ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಾನು ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಹೊಸ ಹೀರೋ ಬಂದಿದ್ದಾರೆ. ಅವರ ಹೆಸರು Milind manjunath ಅಥವಾ Milind gautham ಅಂತ ಕರೀತಾರೆ. ಇವರು ಕನ್ನಡ ಚಿತ್ರರಂಗಕ್ಕೆ ಹೊಸ ನಾಯಕ ನಟನಾಗಿ ಪಾದಾರ್ಪಣೆಯನ್ನು ಮಾಡಿದ್ದಾರೆ. ಇವರ ಮೊದಲ ಚಿತ್ರ Unlock raghava. ಇವರ Unlock raghava ಚಿತ್ರ ಇದೇ ಮುಂದಿನ ವರ್ಷ ಅಂದರೆ ಫೆಬ್ರವರಿ 7ನೇ ತಾರೀಕು 2025ರಂದು ಕರ್ನಾಟಕದಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಮತ್ತು ನಮ್ಮ Unlock raghava ಚಿತ್ರದ ಹೀರೋ Milind ಅವರು ಕನ್ನಡ ಚಿತ್ರರಂಗದಲ್ಲಿ ತಾನು ಒಬ್ಬ ನಟನಾಗಬೇಕು, ತಾನು ಒಬ್ಬ ತೆರೆಯ ಮೇಲೆ ನಟನಾಗಿ ಮಿಂಚಬೇಕು ಅನ್ನೋ ಆಸೆಯನ್ನು ಇಟ್ಟುಕೊಂಡು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದಾರೆ. ಮತ್ತು ಇವರ ಒಂದು ಕನಸಿಗೆ ಇವರ ಸ್ವಂತ ಒಂದು ಪರಿಶ್ರಮವನ್ನು ನೋಡಿದ, ಇವರ ಸ್ವಂತ ಕನಸನ್ನು ಈಡೇರಿಸಲು ಇವರ ತಂದೆಯವರೇ ಇವರ ಕನಸನ್ನು ಈಡೇರಿಸಲು ಮುಂದೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವರ ಒಂದು ಸಿನಿಮಾ ಮತ್ತು ಹೀರೋ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವರ ತಂದೆಯವರೇ ಈ Unlock raghava ಚಿತ್ರದ ಮೂಲಕ ಇವರನ್ನು ಹೀರೋ ಆಗಿ ಕನ್ನಡ ಬೆಳ್ಳಿತೆರೆಗೆ ಪರಿಚಯವನ್ನು ಮಾಡಿದ್ದಾರೆ. ಮತ್ತು Unlock raghava ಚಿತ್ರದ ನಾಯಕ ನಟರಾದ Milind manjunath ಅವರು ಅತ್ಯುತ್ತಮ ಆ್ಯಕ್ಟಿಂಗ್ ಮತ್ತು ಅತ್ಯುತ್ತಮ ಫೈಟ್ ಮತ್ತು ಅತ್ಯುತ್ತಮ ಡ್ಯಾನ್ಸ್ ಇವೆಲ್ಲವನ್ನು ನಾವು ನೋಡಬೇಕು ಅಂದರೆ ಅವರ ಒಂದು ಮೊದಲ ಚಿತ್ರ ಅನ್ಲಾಕ್ ರಾಘವವನ್ನು ನಾವು ಚಿತ್ರಮಂದಿರದಲ್ಲಿ ಹೋಗಿ ನೋಡಬೇಕು. ಮತ್ತು ನಾವೆಲ್ಲರೂ ದಯವಿಟ್ಟು ಹೊಸಬರ ಚಿತ್ರ, ಹೊಸ ನಟ ಅಂತ ಯಾವತ್ತೂ ನಾವು ಅಂದ್ಕೊಳ್ಬಾರ್ದು. ಯಾಕಂದರೆ ಹೊಸಬರಿಗೂ ಒಂದು ಅವಕಾಶವನ್ನು ಕೊಡಬೇಕು. ಮತ್ತು ಹೊಸಬರಿಗೂ ಅವಕಾಶ ಕೊಟ್ಟರೆ ಮುಂದೆ ಒಳ್ಳೊಳ್ಳೆ ಪ್ರತಿಭೆಗಳಿಗೆ ಒಂದು ಅವಕಾಶವನ್ನು ಸಿಕ್ಕಂಗೆ ಆಗತ್ತೆ. Milind manjunath ಅವರು ನಮ್ಮ ಹೀರೋ ಅವರ ಮೊದಲು ನಮಗೆ ನೋಡಿದ ತಕ್ಷಣ ನೆನಪಾಗೋದು ಅವರ ಒಂದು ನಗು ಮುಖ ಮತ್ತು ಅವರ ಒಂದು ಫಿಟ್ನೆಸ್ ಮತ್ತು ಅವರು ಎಲ್ಲರ ಜೊತೆ ಪ್ರೀತಿಯಿಂದ ಮಾತನಾಡೋ ರೀತಿ, ಇವೆಲ್ಲವೂ ನೆನಪಾಗತ್ತೆ. ಹಾಗಾಗಿ ನಾವು ಎಲ್ಲರೂ ಅವರಿಗೆ ಅವರ ಹೊಸ ಫಿಲಮ್ಗೆ ಆಲ್ the best ಅಂತ ಹೇಳೋಣ. ಈ ಫಿಲಮು Mayura motion pictures ಅವರು ತೆಗೆದಿದ್ದಾರೆ. ಮತ್ತು ಈ ಚಿತ್ರದ ನಿರ್ದೇಶಕರು Deepak madhuvanahalli ಸಾರ್. ಮತ್ತು ಈ ಚಿತ್ರದ ಒಂದು ಬರವಣಿಗೆ ಅಥವಾ ಈ ಚಿತ್ರದ ಪ್ರಮುಖ ಒಂದು ಸಾರಥಿ ಅಂತ ಹೇಳ್ಬೋದು ಅಂದರೆ D sathyaprakash ರವರು, ನ್ಯಾಷನಲ್ ಅವಾರ್ಡ್ ವಿನ್ನರ್. ಇವರ ಒಂದು ಗರಡಿಯಲ್ಲಿ ಮೂಡಿ ಬರುವಂಥ ಒಂದು ಚಿತ್ರ Unlock raghava. ಈ ಚಿತ್ರಕ್ಕೆ ಈಗಾಗಲೇ ನಮ್ಮ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ ಅವರು ಕೂಡ ಸಾಥನ್ನು ನೀಡಿದ್ದಾರೆ. ಮತ್ತು ಈ ಚಿತ್ರದಲ್ಲಿ ಒಂದು ನನ್ನ ಹುಡುಗಿ ಅನ್ನೋ ವಿಡಿಯೋ ಸಾಂಗ್ ಕೂಡ ರಿಲೀಸ್ ಆಗಿದೆ. ಒಂದು ರೆಸ್ಪಾನ್ಸ್, ಒಳ್ಳೆಯ ರೆಸ್ಪಾನ್ಸ್ ಕೂಡ ಬಂದಿದೆ. ಹಾಗಾಗಿ ಫ್ರೆಂಡ್ಸ್, ಈ Unlock raghava ಚಿತ್ರ ಇದೇ ಫೆಬ್ರವರಿ 7, 2025ರಂದು ರಿಲೀಸ್ ಆಗ್ತಾ ಇದೆ ಕರ್ನಾಟಕದಾದ್ಯಂತ. ನಾವೆಲ್ಲರೂ ನಮ್ಮ ಹೊಸ ಹೀರೋಗೆ ಸಪೋರ್ಟ್ ಮಾಡೋಣ, ಬೆಂಬಲವನ್ನು ನೀಡೋಣ. ಮತ್ತು ಇನ್ನಷ್ಟು ಒಳ್ಳೊಳ್ಳೆ ಪ್ರತಿಭೆಗಳು ಹೊರಬರಲಿ ಮತ್ತು ನಮ್ಮ Milind manjunath ಅವರಿಂದ ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಕನ್ನಡ ಚಿತ್ರರಂಗಕ್ಕೆ ಬರಲಿ ಅಂತ ನಾವೆಲ್ಲ ಕೇಳ್ಕೊಳ್ಳೋಣ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.